ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಈ ವಿಡಿಯೋ ಯಲಹಂಕ ವಿಶ್ವನಾಥ್ಗೆ. ಪ್ರೀತಿಯಿಂದ ಎಂ ಎಲ್ ಎ ವಿಶ್ವನಾಥನ ವಿಶ್ವ ಅಂತೀನಿ. ವಿಶ್ವ, ನಮಸ್ಕಾರ, ಹೇಗಿದ್ಯಾ? ಎರಡ್ ಸಾವಿರದ ಎಂಟಕ್ಕೆ ಮುಂದೆ H A L housing society, real estate ಬೆಳ್ಕೊಂಡು ಒಟ್ನಲ್ಲಿ ಒಕ್ಕಲಿಗರ ನಾಯಕ ಅನ್ಕೊಂಡು ಎಂ ಎಲ್ ಎ ವಿಶ್ವನಾಥ್ ಒಳ್ಳೆ ಮಟ್ಟಕ್ಕೆ ಬೆಳೆದಿದ್ಯಾ. ನೀನ್ ಬೆಳೆದೋ ತಪ್ಪಲ್ಲ, ಬೆಳೆಸೋದು ತಪ್ಪಲ್ಲ. ಇವನ್ ಯಾರೋ ಯಲಹಂಕ ಗುರು ಅಂತೆ, ಯಾರೋ ನಿನ್ ಶಿಷ್ಯ ಅಂತೇನೋ, ಉಪಾಧ್ಯಕ್ಷ ಅಂತೆ. ಫೋಟೋಗಳಲ್ಲೆಲ್ಲ ಏನೋ ಯಡಿಯೂರಪ್ಪ, ನೀನು ಎಲ್ಲ ಇದಾರೆ. ಬಾಯಿ ಹಾಕೋ ಮುಂದೆ ಹೋಗ್ತಾ ಇದೆ ಒಂದು. ನಿನ್ ಶಿಷ್ಯ ಅಂತ ಹೇಳ್ಕೊಂಡು ಬರೇ ಬೇಜಾನು ಹೋಗಲೆ ಬಾರಲೆ ತಿಕ್ಲೆ ಎಲ್ಲ ಅಂತವನೆ. ವಿಶ್ವ, ಎಂ ಎಲ್ ಎ ವಿಶ್ವ, ಯಲಹಂಕ ವಿಶ್ವ, ನಿನಗೆ ಹೇಳ್ತಾ ಇದ್ದೀನಿ, ಇವಂದು ಇದೇ ತರ ನಡೆದ್ರೆ ನಿನ್ನ ಹಣೆ ಬರನ ಬೀದಿಗೆ ತಂದಿಡ್ತೀನಿ ನಾನು. ನೀನು ರಿಯಲ್ ಎಸ್ಟೇಟು, ಎಚ್ ಎ ಎಲ್ ಅಲ್ಲಿ ಶೂಟಿಂಗು, ನಿನ್ನ ಇತಿಹಾಸ, ಈಗ ಏನ್ ಮಾಡ್ತಾ ಇದ್ಯಾ, ಆಂಧ್ರ ಕುಳುಗಳನ್ನ ಏನೇನ್ ಬೆಳೆಸಿದ್ಯಾ, ಫಂಡಿಂಗ್ ಹೆಂಗೆ, ಎಲ್ಲದನ್ನು ಎಂ ಎಲ್ ಎ ವಿಶ್ವನಾಥ ಬೀದಿಗೆ ತಗೊಂಬತ್ತೆ. ಇಂಥ ನಾಯಿಗಳನ್ನ ನೀನೇ ಬಳಸಿ ನೀನೇ ಅವ್ರ ಕೈಲಿ ವಿಡಿಯೋ ಮಾಡಿಸ್ತಾ ಇದೀಯ ಅಂತಲೂ ಕೂಡ ನಮಗೆ ಗೊತ್ತು. ಹಂಗಾಗಿ ಈ ಯಲಹಂಕ ಅನ್ನೋ ಈ ಹುಳನ, ಈ ಗುರು ಅನ್ನೋ ಹುಳ ನಾನೇನ್ ಮಾತಾಡಕ್ ಹೋಗಲ್ಲ. ಬದಲಿಗೆ ರಿಟರ್ನ್ ಗಿಫ್ಟ್ ಏನ್ ಗೊತ್ತಾ ವಿಶ್ವ? ಅವನ ಕೈಲಿ ಅಪಾಲಜಿ ಕೇಳಿಸಿಲ್ಲ ಅಂತಂದ್ರೆ ನಿನ್ನನ್ನ, ನಿನ್ನ ವಿಚಾರನ ನಾನು ಬೀದಿ ತಗೊಂಬರ್ತೀನಿ. ಓಕೆ, ಇದು ನಿನಗೆ warning M L A Vishwanath. Thank you.